ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ವಾಸುದೇವ್ಗೆ ಹೊಡೆದಾಗ ರವಿ ಮತ್ತು ಶ್ರುತಿ ಏ ಯಾಕೋ ಹೊಡೆದೆ ಅಂತ ಕೂಗಾಡ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏಯ್ ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ ಕಣೋ ಅವನು, ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ ಕೇಳಿಸ್ಕೊಂಡಿದ್ರೆ ನೀನೇ ಹೊಡಿತಿದ್ದೆ ಅವ್ರಿಗೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ನಾನು ಹೊಡೆಯೋದಾ, ನಾನು ಯಾಕೆ ಹೊಡಿಲಿ, ನಮ್ಮ ಅಪ್ಪ ಮಾವ ಕಣೋ ಅವರು, ನಿನಗೆ ದೊಡ್ಡವರು ಚಿಕ್ಕವರು ಅನ್ನೋ ಗೌರವನೇ ಗೊತ್ತಿಲ್ವಾ, ಏನೇ ತಪ್ಪು ಮಾಡಿದ್ರು ಕೂತ್ಕೊಂಡು ಮಾತಾಡಬಹುದಿತ್ತು, ಅದನ್ನ ಬಿಟ್ಟು ನಮ್ಮ ಮಾವನ ಮೇಲೆ ಕೈ ಮಾಡ್ದ್ಯಾ, ಹೇಗೋ ಕೈ ಮಾಡ್ದೆ ನೀನು ಅಂತ ರವಿ ಕೇಳ್ತಾನೆ. ಆಗ ಸೂರ್ಯನಿಗೆ ರವಿ ಮಾತನ್ನು ಕೇಳಿ ಶಾಕ್ ಆಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ಏನೋ ಇದು, ಇವಾಗ ಹೆಂಡ್ತಿ ಬಂದ್ಲು ಅಂತ ಅವ್ರು ಮಾಡಿರೋ ತಪ್ಪನ್ನೆಲ್ಲ ಮುಚ್ಚಿಟ್ಕೊಂಡು ಇವ್ರ ಬಗ್ಗೆನೇ ಮಾತಾಡ್ತಿದೀಯಾ ಅಂತ ಸೂರ್ಯ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಹೌದು ಕಣೋ, ನಾನು ನನ್ನ ಮಾವನ ಪಾರ್ಟಿನೇ ಮಾತಾಡ್ತೀನಿ, ಅವರು ನನ್ನ ಮಾವ, ಅವ್ರಿಗೆ ನಾನೀಗ ಗೌರವ ಕೊಡಬೇಕು, ಆದರೆ ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ರವಿ ಸೂರ್ಯನ ಹತ್ರ ಹೇಳ್ತಾನೆ. ಆಗ ಸೂರ್ಯ ಅಪ್ಪನ ಹತ್ರ ಹೇಳ್ತಾನೆ, ಅಪ್ಪೋ ನೋಡಿದ್ಯಾ, ನಿನ್ನ ಬಗ್ಗೆ ಇಷ್ಟೆಲ್ಲ ಇವರು ಅವಮಾನ ಮಾಡಿದ್ರು ಮಾತಾಡಿದ್ರು, ನಿಮ್ಮ ಮಗ ಮಾತ್ರ ಅವನ ಮಾವನ ಪಾರ್ಟಿನೇ ಮಾತಾಡ್ತಿದ್ದಾನೆ, ಇದಕ್ಕೆ ಅಪ್ಪ ನಾನು ನಿನ್ನ ಹತ್ರ ಈ ಪೆಂಗ್ಯನ್ನ ಮತ್ತೆ ಇವನನ್ನ ನಂಬೇಡ ಅಂತ ಹೇಳೋದು. ಹೆತ್ತು ಹೊತ್ತು ಸಾಕಿರೋ ತಂದೆ ತಾಯಿಗಿಂತ ಈಗ ಹೆಂಡತಿ ಹೆಂಡತಿ ಅತ್ತೆ ಹೆಂಡತಿ ಅಪ್ಪ ಅಮ್ಮ ಎಲ್ಲ ಹೆಚ್ಚಾಗ್ಬಿಟ್ರು ಇವನಿಗೆ, ಇವನಿಗೆ ನಾಚಿಕೆ ಆಗಬೇಕು ಅಂತ ಸೂರ್ಯ ಬೈತಾನೆ. ಆಗ ರವಿ ಹೇಳ್ತಾನೆ, ನೋಡು ನೀನು ನನ್ನ ಮಾವ ಮತ್ತು ಅತ್ತೆ ಹತ್ರ ನಡ್ಕೊಂಡಿರೋದು ತಪ್ಪು, ಏನ ಆಗಿದ್ರು ನೀನು ಅವ್ರ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏನು ನಾನು ಕ್ಷಮೆ ಕೇಳಬೇಕಾ, ಹೋಗಲೋ ನೀನು ಬೇಕಾದರೆ ನಿನ್ನ ಮಾವನ ಹತ್ರ ಕ್ಷಮೆ ಕೇಳ್ಕೊ ಅಂತ, ನಡಿಯಪ್ಪ ನಾವು ಮನೆಗೆ ಹೋಗೋಣ ಅಂತ ಸೂರ್ಯ ಅಪ್ಪನ ಹತ್ರ ಹೇಳ್ತಾನೆ. ಆಗ ಶಾಂತಿ ಶ್ರುತಿ ಹತ್ರ, ಅಮ್ಮ ಮನೆಗೆ ಬಾ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಯಾವ ಮನೆಗತ್ತೆ, ಇಷ್ಟೆಲ್ಲ ಅವಮಾನ ಮಾಡಿದ ಮೇಲೆ ನಾನು ಆ ಮನೆಗಿನ್ಮೇಲೆ ಕಾಲಿಡಲ್ಲ, ನನಗೆ ಇನ್ಮೇಲೆ ಆ ಮನೆ ಬೇಕಾಗಿಲ್ಲ, ನಾನು ಆ ಮನೆ ಬಿಟ್ಟು ನಮ್ಮ ಮನೆಗೆ ಹೋಗ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ರವಿ ನೀನು ನನ್ನ ಜೊತೆ ಬರೋದಿದ್ರೆ ಬಾ, ಇಲ್ಲ ಅಂದರೆ ನಾನು ನನ್ನ ತವರ ಮನೆಗೆ ಹೋಗ್ತೀನಿ ಅಂತ ಶ್ರುತಿ ಹೋಗ್ತಾಳೆ. ಇದನ್ನೆಲ್ಲ ನೋಡಿಕೊಂಡು ರೋಹಿಣಿ ಸಿಕ್ಕಿರೋದೇ ಚಾನ್ಸ್ ಅಂತ ಎಲ್ಲರ ಎದುರುಗಡೆ, ಸದ್ಯ ನಮ್ಮಪ್ಪ ಬರದೇ ಇರೋದೇ ಒಳ್ಳೇದಾಯಿತು, ಒಂದು ವೇಳೆ ನಮ್ಮಪ್ಪ ಬಂದಿದ್ದರೆ ನನಗೂ ಸಹ ನಿಮ್ಮ ಜೊತೆ ಬದುಕೋದಕ್ಕೆ ಬಿಡ್ತಾ ಇರಲಿಲ್ಲ, ಇಂಥ ಮನೇಲಿ ಇಂಥ ಕಳ್ಳಿ ಮನೇಲಿ ನೀನಿರ್ತೀಯ, ಬರೋ ಇರೋದು ಬೇಡ ಅಂತ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು, ಈ ಸೂರ್ಯ ಹೀಗೆ ನಡ್ಕೊಳ್ತಾನೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಸದ್ಯ ನಮ್ಮ ಅಪ್ಪನಿಗೆ ಫೋನ್ ತಾಗುತ್ತಂತ ನೋಡಿ, ತಾಗಿದ್ರೆ ಬರಬೇಡಿ, ವಾಪಸ್ ಮಲೇಷ್ಯಾಕ್ಕೆ ಹೋಗ್ಬಿಡಿ ಅಂತ ಹೇಳ್ತೀನಿ. ಮತ್ತು ಅತ್ತೆ ಇನ್ನೊಂದು ವಿಷಯ, ನಾನಂತೂ ಈ ಸೂರ್ಯ ಮೀನಾ ಇರೋ ಮನೇಲಿ ಇರೋದಿಲ್ಲ, ನಾನು ಮತ್ತು ಮನೋಜ್ ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಾಳೆ ರೋಹಿಣಿ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಬಾರಮ್ಮ ಮನೆಗೆ ಹೋಗೋಣ ಅಂತ ಮತ್ತು ಶಾಂತಿ ಹೇಳ್ತಾರೆ ಶ್ರುತಿ ಹತ್ರ. ನಾನಂತೂ ಆ ಸೂರ್ಯ ಮೀನಾ ಆ ಮನೆ ಇರೋವರೆಗೂ ಆ ಮನೆಗೆ ಕಾಲಿಡಲ್ಲ ಅಂತ ಶ್ರುತಿನೂ ಸಹ ಹೇಳ್ತಾಳೆ.
ಆಗ ರವಿ ಕೂಡ ಹೇಳ್ತಾನೆ, ನಾನು ಸಹ ನನ್ನ ಹೆಂಡತಿ ಜೊತೆನೇ ಹೆಂಡತಿ ಮನೆಗೆ ಹೋಗ್ತೀನಿ, ನಾನು ನಮ್ಮ ಮನೆಗೆ ಬರಲ್ಲ ಅಂತ ಹೇಳ್ತಾನೆ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗಿ, ಏನೋ ರವಿ ನೀನು ಸಹ ಹೀಗೇನೆ ಮಾತಾಡ್ತಿದೀಯಾ, ಹೆತ್ತು ಹೊತ್ತು ಅಪ್ಪ ಅಮ್ಮನ ಬಿಟ್ಟು ಆ ಹೆಂಡತಿ ಮನೇಲಿ ಹೋಗಿ ಕೂತ್ಕೊಳ್ತೀಯಾ ಅಂತ ಕೇಳ್ತಾಳೆ ಶಾಂತಿ. ಆಗ ರವಿ ಹೇಳ್ತಾನೆ, ಹೌದಮ್ಮ, ಆ ಸೂರ್ಯ ಮಾಡಿರೋದು ಎಷ್ಟು ತಪ್ಪು, ದೊಡ್ಡ ತಪ್ಪು ಅಂತ ನಿನಗೆ ಗೊತ್ತಾಗ್ತಾ ಇಲ್ವಾ? ಆ ಸೂರ್ಯ ಆ ಮನೆಯಲ್ಲಿ ಇರೋವರೆಗೂ ನಾನು ಆ ಮನೆಗೆ ಕಾಲಿಡಲ್ಲ ಅಂತ ರವಿನೂ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೋಡಪ್ಪ ರವಿ, ನಿನ್ನ ಮಾವ ಮಾಡಿರೋದು ತಪ್ಪು, ಆದರೆ ಸೂರ್ಯ ಹೊಡೆದಿರೋದು ಅವನ ತಪ್ಪು, ಅದು ಅದಕ್ಕೆ ನಾನು ಅವನಿಗೆ ಬುದ್ಧಿ ಹೇಳ್ತೀನಿ, ಆದರೆ ನೀನು ಹೋಗಿ ನಿನ್ನ ಹೆಂಡತಿ ಮನೇಲಿ ಕೂತ್ಕೊಳ್ಬೇಡ, ಅದು ಚೆನ್ನಾಗಿರಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಏನು ಮಾಡ್ತೀಯ ಅಂತ ನಿರ್ಧಾರ ತಗೊಂಡು ಮನೆಗೆ ವಾಪಸ್ ಬರೋದಾದರೆ ಬಾ ಅಂತ ರಂಗನಾಥ್ ಹೇಳಿ ಹೋಗ್ತಾರೆ. ಆಗ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಎಲ್ಲ ಆಗಿರೋದು ಏ ಸೂರ್ಯ ನಿನ್ನಿಂದನೇ ಕಣೋ, ನಿನ್ನಿಂದ ಏನಾದರೂ ತೊಂದರೆ ಆಗುತ್ತೆ ಅಂದ್ಕೊಂಡ್ರೆ ನಿನ್ನ ಹೆಂಡತಿಯಿಂದನೇ ತೊಂದರೆ ಆಗ್ಬಿಟ್ಟಲ್ಲ, ನಿನ್ನ ಹೆಂಡತಿಗೆ ನಾಚಿಕೆ ಮಾನ ಮರ್ಯಾದೆ ಏನೋ ಇಲ್ವಾ, ಹೋಗಿ ಹೋಗಿ ಆ ಶ್ರುತಿ ಚೈನನ್ನ ಕಳ್ತನ ಮಾಡೋದಕ್ಕೆ ಹೋಗಿದ್ದಾಳಲ್ಲ, ಚಿನ್ನ ಬೇಕು ಅಂತಿದ್ರೆ ನಾನು ಕೊಡ್ತಿದ್ದಿದ್ದೆ, ನಿನ್ನ ಮೈ ಮೇಲಂತೂ ಒಂದು ಸರನೂ ಚಿನ್ನದಿಲ್ವಲ್ಲ, ಅದಕ್ಕೆ ನಿನಗೆ ಇದ್ದವ್ರ ಸರನ ಕದಿಬೇಕು ಅಂತ ಅನ್ನಿಸ್ತೇನೋ ಅಲ್ವಾ, ಮಾನ ಮರ್ಯಾದೆ ಏನೂ ಇಲ್ಲ ನಿನಗೆ ಅಂತ ಹೇಳ್ತಾರೆ. ಮೀನಾ ಹೇಳ್ತಾಳೆ, ಅತ್ತೆ ನೀವು ಸಹ ಅವ್ರ ಥರನೇ ಮಾತಾಡಬೇಡಿ, ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ, ಅವರೇ ನನ್ನನ್ನು ತಪ್ಪು ತಿಳ್ಕೊಂಡಿರೋದು ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನೋಡು ಶಾಂತಿ, ನನ್ನ ಸೊಸೆ ಏನು ಅಂತ ನನಗೆ ಗೊತ್ತು, ನನ್ನ ಸೊಸೆ ಬಗ್ಗೆ ಆಗಲಿ ನನ್ನ ಮಗನ ಬಗ್ಗೆ ಆಗಲಿ ನೀನು ಮಾತಾಡಬೇಡ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಹೌದು ಹೌದು, ನಿನ್ನ ಸೊಸೆ ಏನು ಅಂತ ಇವತ್ತು ಎಲ್ಲರೆದುರುಗಡೆ ಪ್ರೂವ್ ಆಯ್ತಲ್ಲ, ಇವಳಿಗೆ ನಾಚಿಕೆ ಆಗಬೇಕು, ಎಲ್ಲಿ ಹೋಗುತ್ತೆ ಇವಳ ಅಮ್ಮನ ಮನೆ ಬುದ್ಧಿ, ಕಳ್ತನದ್ದೇ ಫ್ಯಾಮಿಲಿ ಇವಳದ್ದು, ಇವಳಿಂದ ನಮ್ಮ ಬೀಗರು ನಮ್ಮಿಂದ ದೂರ ಆಗುವಾಗಾಯ್ತು, ಬೀಗರಾದ್ರೂ ಬಿಡಿ, ನನ್ನ ಶ್ರುತಿ ರವಿ ಮತ್ತು ರೋಹಿಣಿ ಸಹಿತ ಮನೆಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ, ಎಲ್ಲ ಈ ಕಳ್ಳಿಯಿಂದನೇ ಆಗಿರೋದು ಅಂತ ಶಾಂತಿ ಹೇಳಿದಾಗ ಸೂರ್ಯನಿಗೆ ತುಂಬನೇ ಕೋಪ ಬರುತ್ತೆ. ನೋಡ್ ಸಕ್ರೆ, ಇವಾಗ ಅವ್ರಿಗೆ ಬಿದ್ದಿದೆ, ನಾನು ಯಾರು ಏನು ಅಂತ ಮುಖನೂ ನೋಡದೆ ಹೊಡೆದು ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿದ್ರ ಅತ್ತೆ ಎಷ್ಟೊಂದು ಅಹಂಕಾರ ಈ ಗಂಡ ಹೆಂಡತಿಗೆ ಅಂತ, ಅದಕ್ಕೆ ನಾನು ಹೇಳಿರೋದು ಈ ಮನೆಗೆ ಬರೋದಿಲ್ಲ ಅಂತ, ಇನ್ಮೇಲೆ ನಾನು ಈ ಮನೆಗೆ ಬರೋದಿಲ್ಲ, ನನ್ನ ಅಪ್ಪನಿಗೇನಾದರೂ ಗೊತ್ತಾದರೆ ನನ್ನ ಕತೆ ಅಷ್ಟೇ, ಅದಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನಾನು ಮನೋಜನ್ ಕರ್ಕೊಂಡು ಬೇರೆ ಮನೆ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿಗೆ ಶಾಕ್ ಆಗಿ, ನೋಡಮ್ಮ ನೀವೆಲ್ಲ ಯಾಕೆ ಮನೆ ಬಿಟ್ಟು ಹೋಗಬೇಕು, ಬೇಕಾದರೆ ಇಲ್ಲಿದ್ದಾನಲ್ಲ ಕುಡ್ಕ ಕುಡ್ಕ ಹೆಂಡ್ತಿನ ಕರ್ಕೊಂಡು ಆ ಕಳ್ಳಿ ಹೆಂಡ್ತಿನ ಕರ್ಕೊಂಡು ಮನೆ ಬಿಟ್ಟು ಹೋಗಲಿ ಅಂತ ಹೇಳ್ತಾರೆ. ನೋಡೆ ಮೀನಾ, ನಿನಗೆ ಮಾನ ಮರ್ಯಾದೆ ಏನಾದರೂ ಇತ್ತು ಅಂದರೆ ನಮ್ಮ ಮನೆ ಬಿಟ್ಟು ಹೊರಟು ಬಿಡು ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಸರಿಯಾಗಿ ಬೈತಾರೆ, ನೋಡ್ ಶಾಂತಿ, ನನ್ನ ಮಗನ ಬಗ್ಗೆ ಆಗಲಿ ನನ್ನ ಸೊಸೆ ಬಗ್ಗೆ ಆಗಲಿ ಇನ್ನೊಂದು ಮಾತಾಡಿದರೆ ಜಾಗ್ರತೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಯಾಕೆ ಮಾತಾಡಬಾರ್ದು, ನಾನು ಮಾತಾಡ್ತೀನಿ, ಇವಳಿಗೆ ಒಂದು ಸಣ್ಣ ಹೂವಿನ ಅಂಗಡಿ ಇಟ್ಕೊಂಡಿದ್ದಾಳೆ ಅಂತ ಸೊಕ್ಕು ಬಂದುಬಿಟ್ಟಿದೆ, ಅದರಲ್ಲೂ ಒಂದು ಕಾರ್ ತಾಕ್ಷಿ ಕೊಟ್ಟಿದ್ದಾಳಲ್ಲ, ಅದಕ್ಕೆ ಅಷ್ಟು ದೊಡ್ಡ ವ್ಯಕ್ತಿ ಮೇಲೆ ಇವಳ ಗಂಡ ಕೈ ಮಾಡಿರೋದು.
ಇವಳು ಏನು ಗತಿ ಇಲ್ಲದೆ ಇರೋ ಫ್ಯಾಮಿಲಿಯಿಂದ ಬಂದರೂ ನಮ್ಮ ಶ್ರುತಿ ಚಿನ್ನದ ಮೇಲೆ ಕಣ್ಣು ಹಾಕಿದಾಳೆ ನೋಡಿ. ಅಂತೂ ಎಲ್ಲರ ಎದುರುಗಡೆ ನಮ್ಮ ಮಾನ ಮರ್ಯಾದೆನ ತೆಗೆದುಬಿಟ್ರು. ಇಷ್ಟು ದಿನ ಇವಳು ಗಂಡ ಎಲ್ಲರ ಎದುರುಗಡೆ ನಮ್ಮ ಮಾನ ಮರ್ಯಾದೆನ ತೆಗಿತಿದ್ದ, ಈಗ ಅವನ ಜೊತೆ ಇವಳು ಸೇರ್ಕೊಂಡಿದ್ದಾಳೆ ನಮ್ಮ ಮರ್ಯಾದೆ ತೆಗೆಯೋದಕ್ಕೆ. ಸದ್ಯ ನಮ್ಮ ಪುಣ್ಯ ಇವತ್ತು ಬೀಗರು ಬರಲಿಲ್ಲ, ಮಲೇಷಿಯಾ ಬೀಗರು. ಅವರು ಬಂದಿದ್ದಿದ್ರೆ ಅವ್ರ ಕಡೆನೂ ನಮ್ಮ ಮರ್ಯಾದೆ ಹೋಗಿ ಅವರು ಸಹ ನಮ್ಮ ಮನೋಜನ ಹೆಂಡತಿ ರೋಹಿಣಿನ ಮಲೇಷ್ಯಾಕ್ಕೆ ಕರ್ಕೊಂಡು ಹೋಗಿಬಿಡ್ತಿದ್ರು. ಎಲ್ಲ ಈ ಹಾಳಾದ ಗಂಡ ಹೆಂಡತಿಯಿಂದನೇ ಆಗ್ತಾ ಇರೋದು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡ್ ಸಕ್ರೆ, ನೀನು ನನ್ನ ಬಗ್ಗೆ ಏನು ಬೇಕಾದರೂ ಬಾಯಿ ಬಡ್ಕೊ, ಆದರೆ ಅದರಿಂದ ನನಗೇನು ಪ್ರಯೋಜನ ಇಲ್ಲ, ನಿನ್ನ ಬಾಯಿಗೆ ಸಾಕಾಗತ್ತಷ್ಟೇ. ಆದರೆ ನನ್ನ ಹೆಂಡತಿ ಬಗ್ಗೆ ಒಂದು ಮಾತಾಡಿದರೂ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನೋ ಮಾಡ್ತೀಯಾ, ಏನು ಮಾಡ್ತೀಯಾ? ಕಳ್ತನ ಮಾಡಿ ಎಲ್ಲರ ಎದುರುಗಡೆನೆ ಸಿಕ್ಕಾಕೊಂಡಿದ್ದಾಳಲ್ವಾ, ನನ್ನ ಮಗ ಎಲ್ಲ ಮನೆ ಯಾಕೆ ಬಿಟ್ಟು ಹೋಗಬೇಕು? ರವಿ ಮತ್ತು ಶ್ರುತಿ, ರೋಹಿಣಿ, ಮನೋಜ್ ಎಲ್ಲ ಯಾಕೆ ಮನೆ ಬಿಟ್ಟು ಹೋಗಬೇಕು? ಅವ್ರ ಮನೆ ಇದು, ಅವರು ಇಲ್ಲೇ ಇರಬೇಕು. ಬೇಕಾದರೆ ನೀವೇ ಮನೆಯಿಂದ ಆಚೆ ಹೋಗಬೇಕು. ಏ ಹೂ ಮಾರ್ ಮಾರುವವಳೆ, ಏನೇ ಮುಖ ಮುಖ ನೋಡ್ತಿದ್ಯಾ? ನಿನಗೆ ಈ ಮನೇಲಿ ಜಾಗ ಇಲ್ಲ, ಹೊರಗೆ ಹೋಗು ಅಂತ ಮೀನನ್ನ ತಳ್ತಾಳೆ ಶಾಂತಿ. ಅದನ್ನು ನೋಡಿ ಸೂರ್ಯನಿಗೆ ಕೋಪ ಬರುತ್ತೆ. ಓಡಿ ಹೋಗಿ ಮೀನನ್ನು ಹಿಡ್ಕೊಳ್ತಾನೆ. ಆಗ ರಂಗನಾಥ್ಗೆ ಸಿಟ್ಟು ಬಂದು, ಶಾಂತಿ ಚೆನ್ನಾಗಿರೋದಿಲ್ಲ, ಇನ್ನು ಒಂದು ಮಾತಾಡಿದ್ರು ನಿನ್ನ ಮೇಲೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನನ್ನ ಸೊಸೆ ಈ ಮನೆ ಪಾಲಿನ ಲಕ್ಷ್ಮಿ ಅವಳು, ಅವಳು ಮನೆಗೆ ಬಂದ ಮೇಲೆ ಇಷ್ಟೊಂದೆಲ್ಲ ಒಳ್ಳೇದಾಗ್ತಾ ಇರೋದು, ಅದು ಯಾಕೆ ಅರ್ಥ ಆಗಲ್ಲ ನಿನಗೆ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾ, ಹೌದೌದು ಲಕ್ಷ್ಮಿ, ದರಿದ್ರ ಲಕ್ಷ್ಮಿ ಅವಳು. ನೋಡೋ, ಅವಳನ್ನ ಹಿಡಿಯೋದಕ್ಕೆ ಹೋಗಿದ್ಯಲ್ಲ, ಅವಳ ಜೊತೆ ನೀನು ಈ ಮನೆ ಬಿಟ್ಟು ಹೋಗ್ಬಿಡು, ನಿನಗೂ ಸಹ ಈ ಮನೇಲಿ ಜಾಗ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿ ಮೀನಾ ಕಣ್ಣೀರು ಹಾಕ್ತಾಳೆ. ಹಾಗಾದರೆ ಇಬ್ಬರು ಮನೆ ಬಿಟ್ಟು ಹೋಗ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.